ಜನರಿಂದ, ರೈತರಿಂದ ಆಯ್ಕೆಯಾದಂಥ ಸರ್ಕಾರ, ಆ ಸರ್ಕಾರದ ಪ್ರತಿನಿಧಿಗಳು ರೈತರ ಕಷ್ಟವನ್ನ ಕಣ್ತೆರೆದು ನೋಡದೆ ನಿರಂತರವಾಗಿ ರೈತರಿಗೆ ಬೀದಿಗಿಳಿದು ಹೋರಾಟ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿಯನ್ನ ತಂದೊಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಇವತ್ತು 40% ರಿಂದ 45% ಜನರಿಗೆ ಉದ್ಯೋಗವನ್ನು ಕೊಡತಕ್ಕಂಥ, ಉದ್ಯೋಗವನ್ನು ಸೃಷ್ಟಿಸುವಂತ ಒಂದು ಕೃಷಿ ವಲಯ. ಆ ಕೃಷಿ ವಲಯದಲ್ಲಿ ಇವತ್ತು ವಿಶೇಷವಾಗಿ ಕಬ್ಬು ಬೆಳೆಗಾರರು ತಾವು ಬೆಳೆದಂಥ ಬೆಳೆಗೆ ಏನು 3,500 ರೂಪಾಯಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ಬೇಡಿಕೆ ಅದನ್ನು ಸ್ಪಂದಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ. ಆದರೆ ಸರ್ಕಾರ ಇವತ್ತು ದೇಶ ಪ್ರೇಮ ಅಂತ ಹೇಳ್ತಾರೆ, ನಾಡ ಪ್ರೇಮ ಅಂತ ಕೆಲವರು ಹೇಳ್ತಾರೆ. ಆ ದೇಶದ ಬಗ್ಗೆ ಪ್ರೇಮ ಇರ್ತಕ್ಕಂಥವ್ರು ಇವತ್ತು ಆ ರೈತರ ಪರವಾಗಿ ಯಾರೂ ನಿಂತಿಲ್ಲ. ಇವತ್ತು ದೇಶದ ಬಗ್ಗೆ ಮಾತನಾಡ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎರಡೂ ಪಕ್ಷದ ಪ್ರತಿನಿಧಿಗಳು ಆ ರೈತರ ಹೋರಾಟಕ್ಕೆ, ರೈತರಿಗೆ ಬೆಂಬಲವಾಗಿ ನಿಲ್ಲುವಂತ ಕೆಲಸ ಇದುವರೆಗೂ ಆಗಿಲ್ಲ. ಆದ್ರೆ ಈ ನಾಡಿನ ಪರ ಹೋರಾಟ ಮಾಡ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಇವತ್ತು ರೈತರ ಧ್ವನಿಯಾಗಿ ರೈತರ ಬೆನ್ನೆಲುಬಾಗಿ ನಿಂತಿದ್ದಾವೆ. ಇಲ್ಲೇ ಗೊತ್ತಾಗುತ್ತೆ ನಮ್ಮ ಜನಪ್ರತಿನಿಧಿಗಳ ದೇಶ ಪ್ರೇಮ ಮತ್ತೆ ನಾಡ ಪ್ರೇಮ ಏನು ಅಂತ. ಹಾಗಾಗಿ ಇಂಥ ಜನಪ್ರತಿನಿಧಿಗಳಿಗೆ ಇನ್ನು ಮುಂದೆ ಆದ್ರೂ ನಮ್ಮ ರೈತರು ಇವತ್ತು ಜಾಗೃತರಾಗಬೇಕಾಗಿದೆ. ನಮ್ಮಿಂದ ಆಯ್ಕೆಯಾದಂತ ಇವತ್ತು ಕರ್ನಾಟಕದಾದ್ಯಂತ ಅಲ್ಲ, ಇಡೀ ದೇಶದಾದ್ಯಂತ ಸರಿಸುಮಾರು 40% ರಿಂದ 45% ಉದ್ಯೋಗವನ್ನ ಸೃಷ್ಟಿಸಿರ್ತಕ್ಕಂಥದ್ದು ರೈತ ವಲಯ. ಅಂತ ರೈತ ವಲಯನ್ನ ಒಂದು ತಾತ್ಸಾರ ಮನೋಭಾವದಿಂದ ನೋಡ್ತಾ ಇರ್ತಕ್ಕಂಥ ಇಂಥ ಪ್ರತಿನಿಧಿಗಳಿಗೆ, ಇಂಥ ರಾಜಕಾರಣಿಗಳಿಗೆ ಮತ್ತೆ ಅಧಿಕಾರಿಗಳಿಗೆ ತಕ್ಕ ಉತ್ತರ ಕೊಡಬೇಕು ಅಂತಂದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ, ಒಕ್ಕೂರಿನಿಂದ ರೈತರ ಹೋರಾಟಕ್ಕೆ ಸ್ಪಂದಿಸುವಂತ ಕೆಲಸ ಆಗ್ಬೇಕಾಗಿದೆ. ಈಗಾಗಲೇ ಜೈ ಕರ್ನಾಟಕ ಸಂಘಟನೆ ಕಳೆದ ಒಂದು ವಾರದಿಂದ ನಿರಂತರವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಕಾರ್ಯಕರ್ತರು ಪ್ರತಿಭಟನಾ ಸ್ಥಳಕ್ಕೆ ಹೋಗಿರ್ತಕ್ಕಂಥದ್ದು, ಬೆಂಬಲನ ಸೂಚಿಸ್ತಕ್ಕಂಥದ್ದು, ಆ ರೈತರ ಪರವಾಗಿ ನಿಂತಿರ್ತಕ್ಕಂಥದ್ದನ್ನ ತಾವು ಗಮನಿಸಿದ್ದೀರಿ. ಆದ್ರೆ ಒಬ್ಬ ಪ್ರತಿನಿಧಿ ಇವತ್ತು, ಒಬ್ಬ ಮಂತ್ರಿ ಇವತ್ತು ಕೇಂದ್ರದಲ್ಲಿ ಕರ್ನಾಟಕದವರೇ ಮಂತ್ರಿ ಇದ್ದಾರೆ, ರಾಜ್ಯದಲ್ಲಿ ನಮ್ಮವರಾದಂಥ ಮಂತ್ರಿಗಳಿದ್ದಾರೆ. ಆದ್ರೆ ಏನು ಇವತ್ತು ನಿನ್ನೆ ಎಲ್ಲೋ ಶಿವಾನಂದ ಪಾಟೀಲ್ ಅವರ ಹೇಳಿಕೆಯನ್ನು ನೋಡಿದಾಗ ಒಂದ್ ಕಡೆ ಬೇಸರ ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಒಂದು ಆ ವಲಯದ ಪ್ರತಿನಿಧಿ ಆಗ್ಬೇಕಾದ್ರೆ ಆ ಸ್ಥಳಕ್ಕೆ, ನಾನು ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತಾ ಇದ್ದೇನೆ, ಆ ಪ್ರತಿಭಟನೆಯನ್ನ ನಿಲ್ಲಿಸುವಂತ ಒಂದು ಶಕ್ತಿಯನ್ನ ಅಥವಾ ಒಂದು ಭರವಸೆಯನ್ನ ನಾನು ತುಂಬಬೇಕು ಅಂತ ಹೇಳುವಂತ ಒಂದು ಔದಾರ್ಯವನ್ನ ತೋರಿಸದೆ, ನೋಡೋಣ, ಇದನ್ನ ಮಾತಾಡೋಣ, ಮೀಟಿಂಗ್ ಅಲ್ಲಿ ಚರ್ಚೆ ಮಾಡೋಣ, ಇದಾಗ್ಬೇಡಿ ಅದಾಗ್ಬೇಡಿ ಅಂತ ಹೇಳ್ತಕ್ಕಂಥ ಒಂದು ಪ್ರತಿಕ್ರಿಯೆ ನೋಡಿ ಬಹಳ ಬೇಸರ ಆಯ್ತು. ಹಾಗಾಗಿ ನಮ್ಮ ರೈತ ವರ್ಗ ಇವತ್ತು ದಯಮಾಡಿ ಎಚ್ಚೆತ್ಕೋಬೇಕಾಗಿದೆ. ನಿಮ್ಮ ಪರವಾಗಿ ಯಾರು ನಿಲ್ತಾರೆ ಅಂತವ್ರನ್ನ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡ್ಕೊಳ್ಳುವಂಥದ್ದಾಗಿ. ಇವತ್ತು ಬಿಜೆಪಿ, ಕಾಂಗ್ರೆಸ್ ಎರಡು ಪಕ್ಷಗಳ ಬಗ್ಗೆ ನಾನು ಮಾತಾಡ್ತಕ್ಕಂಥದ್ದಿಲ್ಲ. ಈ ಎರಡೂ ಪಕ್ಷಗಳು ಸಹ ಅಧಿಕಾರಕ್ಕೆ ಬರುವವರೆಗೂ ಒಂದು ಮಾತಾಡ್ತಾರೆ, ಬಂದ ಮೇಲೆ ಇನ್ನೊಂದು ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆದ್ರೆ ನನ್ನಲ್ಲಿ ಯಾವುದೇ ಪಕ್ಷದ ವ್ಯಕ್ತಿಗಳಿರ್ಲಿ, ಆ ಪಕ್ಷದ ವ್ಯಕ್ತಿಗಳಿಗೆ ಮೊದಲು ನನ್ನ ನಾಡಿನ ರೈತರ ಬಗ್ಗೆ, ನನ್ನನ್ನ ಆಯ್ಕೆ ಮಾಡದಂತ ಜನರ ಬಗ್ಗೆ ಕಾಳಜಿ ಇರಬೇಕು ಅಂತಕ್ಕಂಥ ಒತ್ತಾಯ ಅಷ್ಟೇ ನನ್ನ.
ಈಗ ಬಹುತೇಕ ಕಾರ್ಖಾನೆಗಳು ರಾಜಕಾರಣಿಗಳದ್ದೇ ಆಗಿರ್ತಕ್ಕಂಥದ್ದು.
ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಸಾಕಷ್ಟು ಜನ ರಾಜಕಾರಣಿಗಳು ಸಕ್ಕರೆ ಅವರೇ ಕೊಡದೇ ಇರತಕ್ಕಂಥದ್ದು ಒಂದು.
ಈಗ ನೋಡಿ, ಈ ಒಂದು ಸಕ್ಕರೆ ಉದ್ಯಮ ಇರ್ಬೋದು ಅಥವಾ ಅನೇಕ ಶಾಲಾ ಶಿಕ್ಷಣ ಅಥವಾ ಕಾಲೇಜು ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ನೋಡಿದಾಗ ರಾಜಕಾರಣಿಗಳೇ ಅದಕ್ಕೆ ಮಾಲೀಕರಾಗಿರ್ತಾರೆ. ಇದನ್ನ ನೋಡಿದಾಗ ನಮಗಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ, ಇದು ವ್ಯಾಪಾರದ ಮನೋಭಾವನೆಯಿಂದ ನೋಡ್ತಾ ಇದ್ದಾರಾ ಅಥವಾ ಜನರಿಗೆ ಸ್ಪಂದಿಸುವ ಮನೋಭಾವನೆಯಿಂದ ಈ ಉದ್ಯಮ ನಡೆಸ್ತಾ ಇದ್ದಾರಾ ಅಂತಕ್ಕಂಥದ್ದೇ ನಮಗೆ ಒಂದು ಯಕ್ಷ ಪ್ರಶ್ನೆ. ಇವತ್ತು ಅಲ್ಲಿರ್ತಕ್ಕಂಥ ಆ ರೈತರಿಂದ ಏನು ಕಬ್ಬನ್ನ ಖರೀದಿಸ್ತಾರೆ, ಖರೀದಿಸುವಂತ ರಾಜಕಾರಣಿಗಳು ತಮ್ಮ ಆ ಫ್ಯಾಕ್ಟರಿಯ ಅಂದ್ರೆ ತಮ್ಮ ಕಾರ್ಖಾನೆಯಲ್ಲಿ ಏನು ಉತ್ಪತ್ತಿಯಾಗುವಂತ ಉತ್ಪನ್ನಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ಅದೇನು ಪುಕ್ಸಟೆಯಾಗಿ ಯಾರಿಗೂ ದಾನ ಮಾಡ್ತಕ್ಕಂಥದ್ದೇನಿಲ್ವಲ್ಲ. ಈ ರೀತಿ ರೈತರಿಗೆ ದಮ್ಮಯ್ಯ ಅನ್ಸ್ಕೊಂಡು ಮಾಡ್ತಕ್ಕಂಥ ಈ ರೀತಿ ಸತಾಯಿಸಿ ಸತಾಯಿಸಿ ಅವರ ಕೂಗಿ ಸ್ಪಂದಿಸುವಂಥದ್ದು ಇಷ್ಟು ನಿಧಾನವನ್ನು ಮಾಡಿದ್ರೆ ಇದು ಯಾರು ಧರ್ಮಕ್ಕೇನು ಕೊಡ್ತಾ ಇಲ್ವಲ್ಲ. ಅವರು ಅದೊಂದು ಉದ್ಯಮದ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಆ ಉದ್ಯಮದಲ್ಲಿ ಒಂದು ದುಡಿಮೆ ಇದ್ದೇ ಇರುತ್ತೆ, ಲಾಭ ಇದ್ದೇ ಇರುತ್ತೆ. ಹಾಗಾಗಿ ರೈತರ ಕಷ್ಟ ಏನು ಅಂತ ಅರ್ಥ ಮಾಡ್ಕೊಬೇಕು, ಅವ್ರಿಗೆ ಏನು ಉಳಿತಾ ಇದೆ, ಅವರ ಖರ್ಚು ವೆಚ್ಚಗಳೇನು ಅಂತ ಹೇಳಿ. ಆ ಕಾರಣಕ್ಕೆ ದಯಮಾಡಿ ನಮ್ಮ ರೈತರ ಬೇಡಿಕೆ ಏನಿದೆ ಆ ಬೇಡಿಕೆಗೆ ಸರ್ಕಾರ ತಕ್ಷಣವೇ ಸ್ಪಂದಿಸಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ.
ಸರ್, ಮಹಾರಾಷ್ಟ್ರದಲ್ಲಿ 3,500 ಏನು ಬೆಂಬಲ ಬೆಲೆಯನ್ನು ಕೊಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಇಂತಹ ಔದಾರ್ಯತನ ಇಲ್ಲ ಅಂತಕ್ಕಂಥದ್ದು.
ಆ ಒಂದು ಔದಾರ್ಯತನ ಇದ್ದರೆ ನಮ್ಮ ರೈತರು ಇವತ್ತು ಬೀದಿಲಿ ಕೂತ್ಕೊಂಡು ಧರಣಿ ಮಾಡ್ತಕ್ಕಂಥ ಅವಶ್ಯ ಪ್ರಮೇಯವೇ ಪ್ರಸಂಗವೇ ಬರ್ತಾ ಇರಲಿಲ್ಲ. ಹಾಗಾಗಿ ಆ ಒಂದು ಔದಾರ್ಯತೆ ಮತ್ತೆ ಅಂತ ಮನಸ್ಸು, ಅಂತ ಇಚ್ಛಾಶಕ್ತಿ ತೋರದೇ ಇರ್ತಕ್ಕಂಥದ್ದಕ್ಕೆ ಇವತ್ತು ರೈತರು ಸಿಡಿದೆದ್ದಿದ್ದಾರೆ. ಇನ್ನೂ ಸಹ ಕಾಲ ಮಿಂಚಿಲ್ಲ. ನಮ್ಮ ಜನಪ್ರತಿನಿಧಿಗಳು ಇವತ್ತು ನಮ್ಮನ್ನ ಆಳುವಂತ ಸರ್ಕಾರ ಏನಿದೆ ಅಥವಾ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ, ದಯಮಾಡಿ ರೈತರ ಪರವಾಗಿ ನಿಮ್ಮ ಪಕ್ಷ ಚೇಷ್ಟೆ, ಪಕ್ಷ ಪ್ರತಿಷ್ಠೆಯನ್ನ ಪಕ್ಕಕ್ಕಿಟ್ಟು ನೀವು ರೈತರ ಪರವಾಗಿ ಸ್ಪಂದಿಸುವಂತ, ಅಂದ್ರೆ ಅವರ ಬೇಡಿಕೆ ಏನಿದೆ 3,500 ರೂಪಾಯಿ ಪ್ರತಿ ಟನ್ಗೆ ನೀವು ಕೊಡಬೇಕು ಅಂತಕ್ಕಂಥದಕ್ಕೆ ದಯಮಾಡಿ ಮೊದಲು ಸ್ಪಂದಿಸಿ. ಇಲ್ಲದೆ ಹೋದ್ರೆ ರೈತ ಇವತ್ತು ದಂಗೆ ಏಳುವಂತ ಪರಿಸ್ಥಿತಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆ ಅಂತಂದ್ರೆ ನಮ್ಮ ಕರ್ನಾಟಕ ಅಂತಂದ್ರೆ ಶಾಂತಿಯುತವಾಗಿರ್ತಕ್ಕಂಥ ಒಂದು ಇದು ನೆಲ. ಅಂತ ನೆಲದಲ್ಲಿ ಯಾರೂ ಸಹ ಯಾರನ್ನ ಪ್ರಚೋದನೆ ಮಾಡ್ತಕ್ಕಂಥದ್ದು ಆಗ್ಬಾರ್ದು, ರೈತರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು ಆಗ್ಬಾರ್ದು. ನಾವು ಇವತ್ತು ಕರ್ನಾಟಕದಲ್ಲಿ ಒಂದು ರೈತ ಅಂತ ಅಂದಾಗ ಆ ರೈತ ಅಂತಂದ್ರೆ ಈ ನಾಡಿನ ಬೆನ್ನೆಲುಬು, ಅನ್ನದಾತ ಅಂತ ಹೇಳ್ತೀವಿ. ಅನ್ನದಾತ ಬೀದಿಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಈ ನಾಡಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಅಂತ ನನ್ನ ಒತ್ತಾಯ.